ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ದೇವಿ ಶ್ರೀ ಬಂಡಿ ಮಹಾಕಾಳಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯತಿ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ಶ್ರೀ ಬಂಡಿ ಮಹಾಕಾಳಿ ನಮೋ ನಮಃ. ಬೆಂಗಳೂರಿನ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಬಂಡಿ ಮಹಾಕಾಳಿ ದೇವಸ್ಥಾನವೂ ಒಂದು. ಗಾರ್ಡನ್ ಸಿಟಿ ಸಾವಿರಾರು ಪುರಾತನ ದೇವಾಲಯಗಳಿಗೆ ನೆಲೆಬೀಡಾಗಿದೆ. ಅದರಲ್ಲೂ ಹಲವಾರು ಶಕ್ತಿ ದೇವತೆಗಳು ನೆಲೆ ನಿಂತಿದ್ದಾರೆ. ಆ ಪುರಾತನ ದೇವಾಲಯಗಳಲ್ಲಿ ಗವಿಪುರಂ ಗುಟ್ಟಹಳ್ಳಿಯಲ್ಲಿರುವ ಬಂಡೆ ಮಹಾಕಾಳಿ ದೇವಾಲಯವೂ ಒಂದು. ಈ ದೇವತೆಯನ್ನು ಬಂಡೆ ಮಹಾಕಾಳಮ್ಮ, ಬಂಡಿ ಮಹಾಕಾಳಮ್ಮ, ಬಂಡೆ ಮಹಾಕಾಳಿ ಹೀಗೆ ನಾನಾ ವಿಧದ ಹೆಸರುಗಳಿಂದ ಕರೆಯಲಾಗುತ್ತದೆ. ಬಂಡೆ ಮಹಾಕಾಳಿ ದೇವಸ್ಥಾನದ ವಿಶೇಷತೆಗಳೇನು? ಈ ದೇವಸ್ಥಾನಕ್ಕೆ ಮುಂಜಾನೆ ಸಮಯದಲ್ಲೇ ಯಾಕೆ ಹೋಗಬೇಕು? ದೇವಾಲಯದ ಇತಿಹಾಸ ಮತ್ತು ಮಹತ್ವ ತಿಳಿಸಿಕೊಡುವ ಚಿಕ್ಕ ಪ್ರಯತ್ನವನ್ನು ನಿಮ್ಮ ನೆಚ್ಚಿನ ಸಮಗ್ರ ಡಿಜಿಟಲ್ ವಾಹಿನಿಯ ಸಮೃದ್ಧಿ ನ್ಯೂಸ್ ಚಾನೆಲ್ ಪ್ರಸಾರ ಮಾಡುತ್ತದೆ. ಬೆಂಗಳೂರು ನಗರ ಸಾಕಷ್ಟು ಕಟ್ಟಡ, ಉದ್ಯಾನವನಗಳೊಂದಿಗೆ ಸಿಲಿಕಾನ್ ಸಿಟಿ ಎಂದೇ ಪ್ರಖ್ಯಾತವಾಗಿದ್ದು, ದೇಶ ವಿದೇಶಗಳಲ್ಲೂ ಚಿರಪರಿಚಿತ ನಗರವಾಗಿದೆ. ಕೆಂಪೇಗೌಡರ ಕನಸಿನ ಕೂಸಾದ ಈ ನಗರದ ನಾಲ್ಕು ದಿಕ್ಕುಗಳಲ್ಲಿ ಕೆಂಪೇಗೌಡ ಗೋಪುರ ಕಾಣಬಹುದು. ಅಂತಹ ನಾಲ್ಕು ಗೋಪುರಗಳಲ್ಲಿ ಒಂದು ಗೋಪುರವನ್ನು ನೀವು ಗವಿಪುರ ಗುಟ್ಟಹಳ್ಳಿಯಲ್ಲಿರುವ ಗವಿಗಂಗಾಧರೇಶ್ವರ ದೇವಾಲಯದ ಸಮೀಪದಲ್ಲೇ ಒಂದು ಗೋಪುರವನ್ನು ಕಾಣಬಹುದು. ಈ ಗೋಪುರದ ಕೂಗಳತೆಯ ದೂರದಲ್ಲೇ ಬಂಡಿ ಮಹಾಕಾಳಿ ನೆಲೆಸಿದ್ದು, ತನ್ನ ಬಳಿಗೆ ನಂಬಿ ಬರುವ ಭಕ್ತರನ್ನು ಹರಸಿ ಹಾರೈಸಿ ಪೊರೆಯುತ್ತಿದ್ದಾಳೆ. ಈ ಅದ್ಭುತವಾದ ದೇವಾಲಯವು ಮಹಾಕಾಳಿ ದೇವಿಗೆ ಸಮರ್ಪಿತವಾಗಿದೆ. ಸಾಮಾನ್ಯವಾಗಿ ಮಹಾಕಾಳಿ ರೌದ್ರ ಸ್ವರೂಪದವಳಾಗಿರುತ್ತಾಳೆ. ಆದರೆ ಈ ದೇವಾಲಯದಲ್ಲಿನ ಮಹಾಕಾಳಿ ದೇವಿಯು ಸೌಮ್ಯ ಸ್ವರೂಪದಲ್ಲಿ ನೆಲೆ ನಿಂತಿದ್ದಾಳೆ. ದೇವಾಲಯದ ಕೆಂಪಾಂಬುದಿ ಕೆರೆಯ ದಡದ ಮೇಲಿನ ಬೆಟ್ಟದ ಮೇಲೆ ಆಲಯದಲ್ಲಿ ವಿರಾಜಮಾನಳಾಗಿದ್ದಾಳೆ. ಮಹಾಕಾಳಿ ದೇವಿಯು ಬಂಡೆಯ ಮೇಲೆ ಮೂಡಿ ಬಂದಿರುವುದರಿಂದ ಈ ದೇವಾಲಯವನ್ನು ಬಂಡೆಯ ಮಹಾಕಾಳಿ ದೇವ ದೇವಾಲಯ ಎಂದು ಇತಿಹಾಸ ತಿಳಿಸುತ್ತದೆ. ಏಕ ಬಂಡೆಯಲ್ಲಿ ಈ ದೇವಿಯ ವಿಗ್ರಹವನ್ನು ಕೆತ್ತಲಾಗಿದ್ದು ಸುಮಾರು ಮೂರು ಅಡಿ ಎತ್ತರವನ್ನು ಹೊಂದಿದೆ. ಈ ದೇವಿಯ ವಿಗ್ರಹದ ಅಂದ ನೋಡಲು ನಿಮ್ಮ ಎರಡು ಕಣ್ಣುಗಳು ಸಾಲದು. ಚತುರ್ಭುಜಗಳನ್ನು ಹೊಂದಿರುವ ಈ ದೇವಿಯ ಪ್ರತಿಯೊಂದು ಕೈಯಲ್ಲೂ ಒಂದೊಂದು ರೀತಿಯ ಆಯುಧವನ್ನು ನೋಡಬಹುದು. ಒಂದು ಕೈಯಲ್ಲಿ ಅಭಯ, ಪರಶು, ಡಮರು ಮತ್ತು ವರದ ಮುದ್ರೆಗಳನ್ನು ಹೊಂದಿದ್ದು ದೇವಿಯ ಮುಗುಳ್ನಗೆ ಬೀರುತ್ತಿದ್ದಾಳೆ. ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡುವ ಪೂರ್ವದಲ್ಲಿಯೇ ಈ ದೇವಾಲಯ ಅಸ್ತಿತ್ವದಲ್ಲಿ ಇತ್ತು. ಆರಂಭದಲ್ಲಿ ಈ ದೇವಾಲಯ ಬಂಡೆಯ ಮೇಲೆ ದೇವಿ ನೆಲೆಸಿರುವುದರ ಕುರಿತು ಯಾರಿಗೂ ಮಾಹಿತಿ ಇರಲಿಲ್ಲ. ಕ್ರಿಸ್ತಶಕ ಸುಮಾರು ಸಾವಿರದ ಐದುನೂರ ಒಂಬತ್ತರಲ್ಲಿ ನಂಜಮ್ಮ ಎಂಬಾಕೆ ಈ ಸ್ಥಳದಲ್ಲಿ ಕುರಿ ಮೇಯಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಂದು ಹೆಣ್ಣಿನ ಧ್ವನಿಯು ಕೇಳಿಸಿತು. ನಂಜಮ್ಮ ಭಯದಲ್ಲಿಯೇ ಧ್ವನಿ ಯಾರದ್ದು ಎಂದು ವಿಚಾರಿಸಿದಾಗ ಆ ಕಡೆಯಿಂದ ನಾನು ಮಹಾಕಾಳಿ, ನನಗೆ ಪೂಜಾ ಕೈಂಕರ್ಯಗಳು ನಡೆಯಬೇಕೆಂದು ಕೇಳಿಕೊಳ್ಳುತ್ತಾಳೆ.
ಮೊದಲಿಗೆ ಧ್ವನಿಯನ್ನು ನಿರಾಕರಿಸಿದ ನಂಜಮ್ಮ ಒಂದು ವಾರದ ಬಳಿಕ ಮತ್ತೆ ಪುನಃ ಇದೇ ಧ್ವನಿ ಕೇಳಿಸಿಕೊಳ್ಳುತ್ತಾಳೆ. ಈ ವಿಚಾರವನ್ನು ಗ್ರಾಮಸ್ಥರ ಗಮನಕ್ಕೆ ತರಲಾಗಿ ಧ್ವನಿ ಬಂದ ಸ್ಥಳದಲ್ಲಿ ಶೋಧನೆ ನಡೆಸಿದಾಗ ಬಂಡೆಯ ಮೇಲೆ ಮಹಾಕಾಳಿ ಅಮ್ಮನವರ ರೂಪವನ್ನು ನೋಡಿ ಅಂದಿನಿಂದ ಆ ಬಂಡೆಗೆ ಮಹಾಕಾಳಿ ಎಂದು ಕರೆದು ಪೂಜೆ ಸಲ್ಲಿಸಲು ಆರಂಭಿಸುತ್ತಾರೆ. ಬಂಡೆ ಮಹಾಕಾಳಿ ದೇವಿ ಪರಮಶಕ್ತಿಯನ್ನು ಹೊಂದಿದ್ದು ನಂಬಿ ಬರುವ ಭಕ್ತರ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿರುತ್ತಾಳೆ. ಬಹುಮುಖ್ಯವಾಗಿ ಮಾಟ, ಮಂತ್ರ, ವಶೀಕರಣ, ಕೆಟ್ಟ ದೃಷ್ಟಿ ಸಮಸ್ಯೆಗಳ ನಿವಾರಣೆಯನ್ನು ತೊಡೆದು ಹಾಕುವುದರಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಹುಣ್ಣಿಮೆ ಅಮಾವಾಸ್ಯೆ ದಿನಗಳಂದು ನಡೆಸುವ ಪೂಜೆಗೆ ವಿಶೇಷವಾದ ಮಹತ್ವವಿದೆ. ಉದ್ಯೋಗ, ವ್ಯಾಪಾರ, ವ್ಯವಹಾರ ಸಮಸ್ಯೆ, ವಿವಾಹದಲ್ಲಿನ ತೊಡಕು, ಆರೋಗ್ಯ ಸಮಸ್ಯೆ ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಂದ ತೊಂದರೆ ಅನುಭವಿಸುತ್ತಿರುವವರು ಬಂಡೆ ಮಹಾಕಾಳಿ ದೇವಾಲಯಕ್ಕೆ ಭೇಟಿ ನೀಡಿ ಪರಿಹಾರ ಕಂಡುಕೊಳ್ಳುತ್ತಾರೆ. ಅಮಾವಾಸ್ಯೆ ಹೊರತುಪಡಿಸಿ ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ ನೆರವೇರುತ್ತದೆ. ಈ ದೇವಾಲಯದಲ್ಲಿ ಪ್ರಾತಃ ಕಾಲದಲ್ಲಿ ನಡೆಯುವ ಅಭಿಷೇಕ ಪೂಜೆಯಲ್ಲಿ ಭಕ್ತರು ಗರ್ಭಗುಡಿಗೆ ಪ್ರವೇಶಿಸಿ ಅಮ್ಮನವರ ಪಾದಸ್ಪರ್ಶ ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರ ಶ್ರೀ ಅಮ್ಮನವರಿಗೆ ಪೂಜೆ ಮಾಡಿ ಆಲಯಕ್ಕೆ ಬರುವ ಭಕ್ತಾದಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗುತ್ತದೆ. ಶ್ರೀ ಅಮ್ಮನವರಿಗೆ ಬಂದಿರುವಂತಹ ಸೀರೆಗಳನ್ನು ಪ್ರತಿ ಆಷಾಢ ಮಾಸದ ಕೊನೆಯ ವಾರ ಭಕ್ತರಿಗೆ ಉಚಿತವಾಗಿ ವಿತರಿಸಲಾಗುತ್ತದೆ. ನವರಾತ್ರಿಯಲ್ಲಿ ಪ್ರತಿದಿನ ಹೋಮ, ಹವನ ಹಾಗೂ ಅನ್ನ ಸಂತರ್ಪಣೆ ಮಾಡಲಾಗುತ್ತದೆ. ದುರ್ಗಾಷ್ಟಮಿಯಂದು ಅಮ್ಮನವರ ಆಲಯದಲ್ಲಿ ಚಂಡಿ ಹೋಮ ನೆರವೇರುತ್ತದೆ. ಪ್ರತಿ ಹುಣ್ಣಿಮೆಯಂದು ದೇವಾಲಯದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಕಥೆ ಮಾಡಲಾಗುತ್ತದೆ. ಪ್ರತಿ ಸಂಕಷ್ಟಹರ ಚತುರ್ಥಿ ದಿನ ಶ್ರೀ ಗಣಪನಿಗೆ ವಿಶೇಷ ಅಭಿಷೇಕ, ಅಲಂಕಾರ ಹಾಗೂ ಪೂಜೆ ನೆರವೇರುತ್ತದೆ. ಶನೇಶ್ವರ ಸ್ವಾಮಿಯ ಕಥೆ ವರ್ಷಕ್ಕೊಮ್ಮೆ ಮಾಡಲಾಗುತ್ತದೆ. ದೇವಾಲಯದಲ್ಲಿ ಕೆಲಸ ಮಾಡುವ ಸೇವಕರಿಗೆ ಹಾಗೂ ಇತರೆ ಬಡ ಜನಾಂಗದವರಿಗೆ ಸಹಾಯ ಮಾಡಲಾಗುತ್ತದೆ. ವರ್ಷಕ್ಕೆ ಶ್ರೀ ಅಮ್ಮನವರಿಗೆ ವಿಶೇಷವಾಗಿ ಇಪ್ಪತ್ತೊಂದು ತರಹದ ವಿಧ ವಿಧವಾದ ಅಲಂಕಾರ, ಪೂಜೆ, ಹೋಮ ಹಾಗೂ ಪ್ರಸಾದ ವಿನಿಯೋಗ ಇರುತ್ತದೆ. ಬಡ ಜನಾಂಗದವರಿಗೆ ಉಚಿತ ಉಚಿತವಾಗಿ ವಿವಾಹ ಮಾಡಿಸಲಾಗುತ್ತದೆ. ಅನಾಥ ಮಕ್ಕಳಿಗೆ, ಅಂಗವಿಕಲರಿಗೆ ತಾಯಿಯ ಹೆಸರಿನಲ್ಲಿ ಬಟ್ಟೆ, ಪುಸ್ತಕ, ಕನ್ನಡಕ, ಊರುಗೋಲು ಇತ್ಯಾದಿ ಸವಲತ್ತುಗಳನ್ನು ಒದಗಿಸಲಾಗುತ್ತದೆ. ಬಡ ಮೂವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ವೆಚ್ಚ ಭರಿಸಲಾಗುತ್ತದೆ. ಈ ಮೇಲ್ಕಂಡ ಕಾರ್ಯಕ್ರಮಗಳನ್ನು ಅನಾದಿ ಕಾಲದಿಂದಲೂ ದೇವಸ್ಥಾನದ ಆಡಳಿತ ಮಂಡಳಿ ನಡೆಸಿಕೊಂಡು ಬಂದಿರುವುದು ವಿಶೇಷ. ಕನ್ನಡ ಚಿತ್ರರಂಗದ ಹಲವಾರು ಸಿನಿಮಾ ಧಾರಾವಾಹಿಗಳಲ್ಲಿ ಮುಹೂರ್ತದ ಪೂಜೆ ಇಲ್ಲಿಯೇ ನೆರವೇರಿಸುತ್ತಾರೆ. ಚಿತ್ರರಂಗದ ಗಣ್ಯರು, ರಾಜಕೀಯ ಕ್ಷೇತ್ರದ ನಾಯಕರು, ಸಮಾಜ ಸೇವಕರು, ಉನ್ನತ ಮಟ್ಟದ ಅಧಿಕಾರಿ ವೃಂದದವರು, ಸಾಮಾನ್ಯ ಜನರು, ಭಕ್ತರು ಬಂಡಿ ಮಹಾಕಾಳಿ ದೇವಿಯ ಸನ್ನಿಧಿಗೆ ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಹಲವು ನಿದರ್ಶನಗಳು ಇವೆ. ಶಕ್ತಿ ದೇವತೆಯಾದ ಬಂಡೆ ಮಹಾಕಾಳಿ ದರ್ಶನ ಭಾಗ್ಯ ತಮಗೆಲ್ಲರಿಗೂ ಲಭಿಸಲಿ ಎಂದು ಸಮೃದ್ಧಿ ನ್ಯೂಸ್ ಆಶಿಸುತ್ತದೆ.